ಇವತ್ತು ಮನೇಲಿ ದನ ಕಾಯ್ತಾ ಹೇಳಿ ಬಂದ. ಇಲ್ಲಿ ಹಕ್ಲಿಗೆ ಬಂದರೆ ಆಚೆ ಕಡೆ ದನ ಹೊಡೆದು ಬಂದರೆ ಈಚೆ ಕಡೆ ದನನ ಬರಲಿಲ್ಲ, ದನನೇ ಬರಲಿಲ್ಲ. ಯಾವ ಬರ್ತವೇನು ದನ ಕಾಯ್ತಾನೆ ಹೇಳಿ ಬಂದೇನಿ. ದನ ಬರಲ್ಲ ಅಂದ್ರೆ ಮೆಟ್ಟು ಪಕ್ಕ. ಇದೇ ಅಲ್ಲಿ ಗುಡ್ಸ್ಲಿ ಬಂದರೆ ಯಾರೂ ಇಲ್ಲ. ಆದ್ರೆ ಮಾತ್ರ ಕಟ್ರಿ ಬೆಲ್ಲ ಇದಾವೆ ನನ್ನ ಜೊತೆ ಇವತ್ತು. ಕಟ್ರಿ ಬಿ ತೋರಿಸ್ತೇವೆ ಒಂದು ಇದೆ. ಕಟ್ರಿ ಬಿ ಚಟ್ನಿ ಮಾಡಿದೆ. ಇದೇ ಹಿಂಗೆ ಹೊಡೆದು ಚಟ್ನಿ ಮಾಡಿದೆ.
ಚಿಚ್ಚಿ.
ಫೈನಲ್ ಆಗಿ ಇವಾಗ ದನ ಬಂದು ನೋಡಿ, ಬೈಸ್ಕಿನ ಕೆಲಸ ಎಲ್ಲ ಮುಗೀತು. ಇವಾಗ ಒಂದು ಹಲ್ಕಟ್ ಕೆಲಸ ಮಾಡಕ್ಕೆ ಹೊಂಟೀನಿ. ನಮ್ಮ ದೊಡ್ಡಪ್ಪಜ್ಜಿ ಇಲ್ಲೆಲ್ಲ ಇದು ಸೌತೆಕಾಯಿ ಬೀಜ ಎಲ್ಲ ಹಾಕಿತ್ತಾ, ಸೌತೆಕಾಯಿ ಬಿಟ್ಟೈತಿ. ಈಗ ದೊಡ್ಡಪ್ಪಜ್ಜಿ ಗೊತ್ತಿಲ್ದಂಗೆ ಸೌತೆಕಾಯಿ ತಿನ್ನೋದು. ಹುಡುಕ್ಬೇಕು ಇವಾಗ ಸೌತೆಕಾಯಿನ. ಗೊತ್ತಾದ್ರೆ ಮೆಟ್ಟಿನ ಪೂಜ್ ಫಿಕ್ಸ್. ಎಂತ ಗೊತ್ತಾ, ಸೌತೆಕಾಯಿ ಹುಡುಕಿ ಬಂದ್ರೆ ಹೀರೆಕಾಯಿ ಕಾಣಿಸ್ತದೆ. ಎಂತ ಗೊತ್ತು, ಇದೆ ಸೌತೆಕಾಯಿ ಹುಡುಕಿ ಬಂದೆ, ಹೀರೆಕಾಯಿ ಕಾಣ್ತೈತಿ. ಎಂತ ಮಾಡೋದೇನು, ಒಂದು ಸೌತೆಕಾಯಿ ಇಲ್ಲ. ಹಂದಿ ಇಲ್ಲೆಲ್ಲ ಶಿಕಾರಿ ಮಾಡಿಬಿಟ್ಟೈತೆ ಬಾಳೆ ಗಿಡನ, ಸಮ ಶಿಕಾರಿ ಮಾಡಿ ಹೋಗೈತಿ ಹಂದಿ. ಎಷ್ಟು ಹುಡ್ಕಿರು ಒಂದು ಸೌತೆಕಾಯಿ ಸಿಗ್ತದೆ. ಎಲ್ಲ ಈಗ ಹೂ ಬಿಡ್ತದೆ, ಸೌತೆಕಾಯಿ ಇಲ್ಲ, ತಿನ್ನೋ ಅದೃಷ್ಟ ಇಲ್ಲ ನಾಡಿ. ಇದೆ ಒಂದು ಸೌತೆಕಾಯಿ ಇಲ್ಲ, ಇಲ್ಲ ದಣೆ ಹೂ ಬಿಡ್ತೈತಿ.